ತುಂಬಾ ಕಷ್ಟಪಟ್ಟು ಆಟ ಆಡಿದ್ದೀನಿ. ರೇಸಲ್ಲೇ ಬಿಟ್ಟಿಲ್ಲ ಅಂದ್ರೆ ಯಾವ್ದು ಕುದುರೆ ಗಟ್ಟಿ ಅಂತ ಹೆಂಗ್ ಗೊತ್ತಾಗತ್ತೆ?
ಬಿಗ್ ಬಾಸ್ ಮನೆಯಲ್ಲಿ ಅವಮಾನ ಆದ್ರೆ ಅದನ್ನ ಮರೆತು ಮುಂದೆ ಹೋಗಲು ಸಾಧ್ಯ ಇಲ್ಲ ಅಂತ ಕಣ್ಣೀರು ಹಾಕ್ತಾ ಹೇಳ್ತಿರೋದು ಬೇರೆ ಯಾರು ಅಲ್ಲ, ಸಾಕ್ಷಾತ್ ashwini gowda. ಮೂರು ವಾರಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಅಬ್ಬರಿಸಿ ಬೊಬ್ಬರೆಯುತ್ತಿದ್ದ ashwini gowda ಇದೀಗ ಕಣ್ಣೀರು ಹಾಕ್ತಿದ್ದಾರೆ. ಕಳೆದ ವಾರವೆಲ್ಲ ashwini gowda jahnavi ಜೊತೆ ಸೇರ್ಕೊಂಡು rakshitha shettyಯನ್ನ ಕಣ್ಣೀರು ಹಾಕ್ಸಿದ್ದು ಯಾರೂ ಮರ್ತಿಲ್ಲ. ಕರ್ಮ ರಿಟರ್ನ್ಸ್ ಅನ್ನೋದು ಎಷ್ಟು ಸತ್ಯ ಅಂತ ಈ ಬಾರಿಯ ಬಿಗ್ ಬಾಸ್ ಮನೆಯಿಂದ ಗೊತ್ತಾಗ್ತಿದೆ ಅಲ್ವಾ. ಈಗ ashwini gowda ಕಣ್ಣೀರು ಹಾಕ್ತಿರೋದಕ್ಕೆ ಏನ್ ಕಾರಣ ಅಂತ ಕೇಳ್ತೀರಾ? ಹೇಳ್ತಾ ಹೋಗ್ತೀವಿ ನೋಡಿ. ಅದಾದ್ಮೇಲೆ jahnaviಯ ಕಣ್ಣೀರ ಕಥೆನೂ ಕೂಡ ಹೇಳೋಣ ಬಿಡಿ. ಬಿಗ್ ಬಾಸ್ ಮನೆಗೆ ನಾನೇ ರಾಜಮಾತೆ ನೀನೇ ರಾಣಿ ಅಂತ ashwini gowda ಹಾಗೂ jahnavi ಫಿಕ್ಸ್ ಆಗ್ಬಿಟ್ಟಿದ್ರು. ಆ ಸ್ಥಾನಮಾನವನ್ನ ಚೆನ್ನಾಗಿ ಅನುಭವಿಸಿದ್ದಾರೆ ಕೂಡ. ಎರಡು ವಾರಗಳ ಕಾಲ ಜಂಟಿಗಳನ್ನು ಸೇವಕರ ರೀತಿಯಾಗಿ ನೋಡುತ್ತಾ ಅವರ ಬಳಿ ಮಾಡಿಸಿದ ಕೆಲಸಗಳು ಒಂದೆರಡಲ್ಲ. ashwini gowda ಸುಖ ಸುಮ್ನೆ ಕಾಲ್ ಕರೆದುಕೊಂಡು ಜಗಳಕ್ಕೆ ಹೋಗ್ತಾ ಇದ್ದಿದ್ದು ಎಲ್ರಿಗೂ ನೆನಪಿದೆ. ಆದ್ರೆ ಈ ವಾರ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದ ಮೇಲಿಂದ ashwini gowda ಹಾರಾಟ ನಿಂತಿದೆ. ಎಲ್ಲದಕ್ಕೂ ಇವರ ಬಾಲ ಹಿಡಿದುಕೊಂಡು ಹೋಗುತ್ತಿದ್ದ jahnaviಯು ಕೂಡ ತಣ್ಣಗಾಗಿದ್ದಾರೆ. ಅದರಲ್ಲೂ ಮೊದಲ ದಿನವೇ ಮ್ಯೂಟೆಂಟ್ ರಘು ಜೊತೆ ಕಾಲು ಕೆರೆದು ಜಗಳಕ್ಕೆ ಹೋದ ashwini gowda ರಘು ಕಡೆಯಿಂದ ಚೆನ್ನಾಗಿಯೇ ವಾಂಚಿಸಿಕೊಂಡ್ರು. ಅದಾದ್ಮೇಲಿಂದ ಅಕ್ಕ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಇದೀಗ ಇಂದಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ನ ಮೊದಲ ಕ್ಯಾಪ್ಟನ್ಸಿ ಸ್ಪರ್ಧೆ ನಡೆಯುತ್ತಿದೆ. ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಬಿಟ್ಟು ಇತರ ಎಲ್ಲಾ ಮನೆಯ ಸದಸ್ಯರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಆದ್ರೆ ಇಲ್ಲಿ ಬಿಗ್ ಬಾಸ್ ವೈಲ್ಡ್ ಕಾರ್ಡ್ ಎಂಟ್ರಿಗಳಿಗೆ ಒಂದು ವಿಶೇಷ ಅಧಿಕಾರವನ್ನ ಕೊಡ್ತಾರೆ. ಆ ಅಧಿಕಾರದ ಪ್ರಕಾರ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಮನೆಯ ಸದಸ್ಯರಲ್ಲಿ ಅರ್ಹತೆ ಇಲ್ಲದ ಸದಸ್ಯರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡಬೇಕಿತ್ತು. ಆ ಪ್ರಕಾರ ವೈಲ್ಡ್ ಕಾರ್ಡ್ ಎಂಟ್ರಿಗಳು, ಅದರಲ್ಲೂ ಮುಖ್ಯವಾಗಿ ರಘು ಮತ್ತೆ ರಿಷಾ ಈ ಕ್ಯಾಪ್ಟನ್ಸಿ ಓಟದಿಂದ ಅಶ್ವಿನಿ ಗೌಡರನ್ನ ಮನೆಯಿಂದ ಹೊರಗೆ ಇಡುವ ತೀರ್ಮಾನವನ್ನ ಘೋಷಿಸ್ತಾರೆ. ಅದಕ್ಕೆ ಅವರಿಬ್ಬರು ನೀಡಿದ ಕಾರಣ ಮಾತ್ರ ಸಿಕ್ಕಾಪಟ್ಟೆ ನ್ಯಾಯಯುತವಾಗಿದೆ ಅಂತ ಇಡೀ ಕನ್ನಡದ ಜನತೆ ಹೇಳ್ತಿದ್ದಾರೆ. ಅಶ್ವಿನಿ ಗೌಡರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡಲು ಮ್ಯೂಟೆಂಟ್ ರಘು ಮತ್ತು ರಿಷಾ ನೀಡಿದ ಕಾರಣ ಈ ರೀತಿ ಇದೆ. ಯಾವಾಗಲೂ ನಾನು ನಾನು ಅಂತ ಅಹಂಕಾರದಿಂದ ಮೆರೆದಾಡ್ತಿದ್ದೀರಿ, ಈ ಕಾರಣದಿಂದ ಕ್ಯಾಪ್ಟನ್ಸಿ ಓಟದಿಂದ ನಾನು ನಿಮ್ಮನ್ನ ಹೊರಗಿಡ್ತಿದ್ದೇನೆ ಅಂತ ರಘು ಹೇಳಿದ್ರೆ ನೀವು ಸಿಕ್ಕಾಪಟ್ಟೆ ಡಾಮಿನೆಂಟ್ ಕ್ಯಾರೆಕ್ಟರ್, ನಿಮ್ಗೇನಾದ್ರೂ ಕ್ಯಾಪ್ಟನ್ಸಿ ಸಿಕ್ಕಿದ್ರೆ ಇಡೀ ಮನೆ ಆ ವಾರ ಪೂರಾ ಸಫರ್ ಆಗ್ಬೇಕಾಗುತ್ತೆ, ಹಾಗಾಗಿ ನಾನು ನಿಮ್ಮನ್ನ ಈ ಓಟದಿಂದ ಹೊರಗಿಡ್ತೇನೆ ಅಂತ ರಿಷಾ ಕಾರಣವನ್ನ ನೀಡಿದ್ದಾರೆ. ಇನ್ನು ಇವರುಗಳು ಕಾರಣ ನೀಡ್ತಿದ್ದಂತೆ ಕುಗ್ಗಿ ಹೋದ ashwini gowda ಅರ್ಧದಿಂದಲೇ ಅಲ್ಲಿಂದ ಎದ್ದು ಬಾತ್ರೂಮ್ ಏರಿಯಾ ಕಡೆ ಹೋಗಿ ಅಳುತ್ತಾ ನಿಂತಿದ್ದಾರೆ. ಅಲ್ಲಿ ರಾಶಿಕಾ ಮತ್ತು jahnavi ಹತ್ರ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ತುಂಬಾ ಕಷ್ಟಪಟ್ಟು ಆಟ ಆಡಿದ್ದೇನೆ, ರೇಸ್ಗೆ ಬಿಟ್ಟಿಲ್ಲ ಅಂದ್ರೆ ಯಾವ ಕುದುರೆ ಗಟ್ಟಿ ಇದೆ ಅಂತ ಹೇಗೆ ಗೊತ್ತಾಗತ್ತೆ ಅಂತ ಅವರ ಬಳಿ ಅಳುತ್ತಾ ಪ್ರಶ್ನೆಗಳನ್ನ ಕೇಳ್ತಾರೆ. ಆ ನಂತರ jahnavi ಬಳಿ ಬಿಗ್ ಬಾಸ್ ಮನೆಯಲ್ಲಿ ಅವಮಾನ ಆದ್ರೆ ಅದನ್ನ ಮರೆಯಲು ಸಾಧ್ಯವಿಲ್ಲ, ಮರೆತು ಮುಂದೆ ಹೋಗಲು ಸಾಧ್ಯವಿಲ್ಲ ಅಂತ ಕಣ್ಣೀರು ಹಾಕ್ತಾ ಹೇಳ್ತಿದ್ದಾರೆ. ಹಾಗಾದ್ರೆ ಇವರೆಲ್ಲ ಸೇರಿ ರಕ್ಷಿತಾಗೆ ಮಾಡಿದ್ದು ಅವಮಾನ ಅಲ್ವಾ? ಸುದೀಪ್ ಬಂದು ಅಷ್ಟು ಬೈದು ಹೇಳಿದ್ದಕ್ಕೆ ಒಂದು ಜಸ್ಟ್ ಸಾರಿ ಕೇಳಿದಾಗ ಆ ಹುಡುಗಿ ಇವರು ಮಾಡಿದ ಅನ್ಯಾಯವನ್ನ ಮರೆತು ಕ್ಷಮೆ ನೀಡ್ಲಿಲ್ವಾ? ಹಾಗಾದ್ರೆ ರಕ್ಷಿತಾ ಹೇಗೆ ಅದನ್ನೆಲ್ಲ ಮರೆತು ಆಟದಲ್ಲಿ ಫೋಕಸ್ ಮಾಡಿ ಮುಂದೆ ಹೋಗ್ತಿದ್ದಾರೆ? ಆ ಚಿಕ್ಕ ಹುಡುಗಿಗೆ ಅದು ಸಾಧ್ಯ ಆಗಿರುವಾಗ ಇವ್ರು ಯಾಕೆ ಇಷ್ಟೊಂದು ಸೀನ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಎಂಬುದು ನಮ್ಮ ಪ್ರಶ್ನೆ. ಕಲಿಯುಗದಲ್ಲಿ ಕರ್ಮ ಎಂಬುದು ಯಾರನ್ನು ಬಿಡಲ್ಲ. ಅದಕ್ಕೆ ಪ್ರತ್ಯಕ್ಷ ಉದಾಹರಣೆಯೇ ashwini gowda ಮತ್ತು jahnavi. ನೆನ್ನೆಯ ಎಪಿಸೋಡ್ ನಲ್ಲಿ ತಾನು ಮಾಡಿದ ತಪ್ಪಿನ ಅರಿವಾಗಿ ಹೊರಗೆ ನನ್ನನ್ನು ಯಾವ ರೀತಿ ಈ ಶೋನಲ್ಲಿ ಬಿಂಬಿಸಲಾಗುತ್ತಿದೆಯೋ, ನಮ್ಮ ಗುಂಡಿಗಳನ್ನ ನಾವೇ ತೋಡ್ಕೊಂಡ್ವೋ, ಕಾಮಿಡಿಗೆ ಅಂತ ಮಾಡಿದ್ದು ಸೀರಿಯಸ್ ಆಯ್ತೋ ಏನೋ ಎಂಬಂತೆ ಹೇಳ್ತಾ jahnavi ಕಣ್ಣೀರು ಹಾಕ್ತಾರೆ. ನಿನ್ನೆ jahnavi ಗೆ ಬುದ್ಧಿ ಹೇಳಿದ ashwini gowda ಇವತ್ತಿನ ಎಪಿಸೋಡ್ ನಲ್ಲಿ ಕಣ್ಣೀರು ಹಾಕ್ತಿದ್ದಾರೆ. ಕಳೆದ ವಾರ rakshitha shetty ಯನ್ನ ಕಣ್ಣೀರು ಹಾಕಿಸಿದ ಈ ಇಬ್ಬರು ಈ ವಾರದಲ್ಲಿ ಕಣ್ಣೀರು ಹಾಕ್ತಿದ್ದಾರೆ. ಇದನ್ನೇ ಅಲ್ವಾ ಇನ್ಸ್ಟೆಂಟ್ ಕರ್ಮ ಅಂತ ಹೇಳೋದು. ಏನೇ ಆದ್ರೂ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದ ಮೇಲಿಂದ ಬಿಗ್ ಬಾಸ್ ಮನೆ ಮೊದಲಿಗಿಂತಲೂ ಚುರುಕಾಗಿದೆ. ಮಲಗಿದ್ದ ಸದಸ್ಯರೆಲ್ಲ ಎಚ್ಚೆತ್ತುಕೊಂಡಿದ್ದಾರೆ. ತುಂಬಾ ಜನ ತಮ್ಮ ಸ್ಟ್ಯಾಂಡ್ ಗಳನ್ನ ತಗೊಳ್ತಿದ್ದಾರೆ. ಏನೇ ಆದ್ರೂ ಅತಿ ಹೆಚ್ಚು ಸದಸ್ಯರಿಂದ ನಾಮಿನೇಟ್ ಆದ ashwini gowda ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಆಲ್ರೆಡಿ ಹೊರ ಹೋಗಿದ್ದಾರೆ. ಇನ್ನು ಯಾರ್ಯಾರು ಹೋಗ್ತಾರೆ ಅಂತ ಗೊತ್ತಿಲ್ಲ. ಈ ಬಾರಿ ಬಿಗ್ ಬಾಸ್ ನ ಮೊದಲ ಕ್ಯಾಪ್ಟನ್ ಯಾರು ಆಗ್ತಾರೆ ಅಂತಾನೂ ಕೂಡ ಗೊತ್ತಿಲ್ಲ. ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ashwini gowda ಹೊರಗೋಗಿರೋದ್ರಿಂದ ಈ ಬಾರಿಯ ಎಲಿಮಿನೇಷನ್ ಇಂದನೂ ತಪ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ನಮ್ಮ ಪ್ರಕಾರ ನಾವು ನೋಡಿರುವ ಹಾಗೆ ashwini gowda ಅಂತೂ ಈ ವಾರ ಹೊರಗೆ ಹೋಗಲ್ಲ. ashwini gowda ಕಂಟೆಂಟ್ ಕೊಡ್ತಾ ಇದ್ರು ಕಳೆದ ಮೂರು ವಾರಗಳಿಂದ. ಅವರಿಂದಾಗಿ ಬಿಗ್ ಬಾಸ್ ಮನೆಯಲ್ಲಿ ಆವಾಗ ಆವಾಗ ಸದ್ದು ಸ್ವಲ್ಪ ಕೇಳ್ತಾ ಇತ್ತು. ಇಲ್ಲಾಂದ್ರೆ ಬಿಗ್ ಬಾಸ್ ಮನೆ ಕಂಪ್ಲೀಟ್ ಆಗಿ ಮಲಗ್ತಿತ್ತು. ಇನ್ನು ಒಂದೆರಡು ವಾರಗಳ ಕಾಲ ಅವರು ಆಡ್ಬೋದೇನೋ. ತಾವು ಮಾಡಿದ ತಪ್ಪುಗಳನ್ನ ತಿದ್ಕೊಂಡು ಮುಂದುವರೆದ್ರೆ ಇನ್ನು ಹಲವಾರು ವಾರಗಳ ಕಾಲ ಅವರು ಮನೆಯಲ್ಲಿ ಇರ್ಬೋದು ಅಂತ ಅನ್ಸುತ್ತೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.